ನೋಡಿದಂಥ ಈ ಮರದಲ್ಲಿ ಇದು ನಾಲ್ಕನೇ ಇಳು ಇಳುವರಿ. ನಾಲ್ಕು ವರ್ಷ ಕೂಡ ಇದೇ ಗೊನೆ ರೀತಿ ನಾಲ್ಕು ಐದು ಗೊನೆ ಅಡಿಕೆ ಬಂದಿದೆ. ಇದು ನಾ ಒಳ್ಳೆ ಆರೈಕೆ ಮಾಡಿದರೆ ಒಂದು ಐದೂವರೆ ಆರು ಕೆ ಜಿ ಬರ್ಬೋದು ಒಂದು ಮರದಲ್ಲಿ.
ಒಣ ಅಡಿಕೆ.
ಒಣ ಈಗ ಮಂಗಳ ಮತ್ತು ಶತಮಂಗಳಕ್ಕೆ ನಮಗೆ ಗುರುತಿಸಲಿಕ್ಕೆ ಆಗುವಂಥ ಒಂದು ಎರಡು ಮೂರು ಪ್ರಮುಖ ವ್ಯತ್ಯಾಸಗಳಿವೆ. ಒಂದು,
ಎಷ್ಟು ಚೆನ್ನಾಗಿ ಅಡಿಕೆ ಬಂದಿದೆ ನೋಡಿ. ಸಾಧಾರಣ ಐದಾರು ಗೊನೆ ಪ್ರತಿ ಅಡಿಕೆ ಗಿಡದಲ್ಲಿಯೂ ಇದೆ. ಸಾಧಾರಣ ಎಷ್ಟು ಅಡಿಕೆ ಮರಗಳಿವೆ ಸರ್ ನಿಮ್ಮಲ್ಲಿ?
ನನ್ನಲ್ಲಿ ಶತಮಂಗಳ ಒಂದು ಐನೂರು ಮರ ಇದೆ. ಒಂದು ಆರು ವರ್ಷ ಪ್ರಾಯದ್ದು ಮತ್ತು ಒಂಬತ್ತು ವರ್ಷ ಪ್ರಾಯದ್ದು, ಒಟ್ಟು ಒಂದು ಐನೂರು ಮರ ಇದೆ.
ಸರಿ. ಶತಮಂಗಳ ಅಡಿಕೆ ತಳಿ ಅತ್ಯಂತ ಹೆಚ್ಚು ಇಳುವರಿ ಕೊಡುವಂತಹ ಅಡಿಕೆ ತಳಿ. ನಮಸ್ತೆ, ನಾನಿವತ್ತು ಈಶ್ವರಮಂಗಲದ ಬಳಿಯ ಕತ್ತರಿಬೈಲು ಮೂಡಾಯೂರು venkateshwara sharmaರ ತೋಟದಲ್ಲಿದ್ದೇನೆ.
ನಮಸ್ತೆ.
ಅವರ ಇದು ಶತಮಂಗಳ ಅಡಿಕೆ ತಳಿಯ ತೋಟ. ಅದರ ವಿಶೇಷತೆ ತಿಳಿಯೋಣ. ಇದೀಗ ಎಷ್ಟು ಪ್ರಾಯದ ಮರ?
ಇದು ಆರು ವರ್ಷ ಪ್ರಾಯದ ಮರ.
ಎಷ್ಟನೇ ಇಳುವರಿ ನಿಮ್ಮಲ್ಲಿ ಈಗ?
ಇದು ಮೂರು ವರ್ಷ ಆಯಿತು ಇಳುವರಿ ಬರುವುದು. ಕೆಲ ಮರದಲ್ಲಿ ಈಗ ನಾಲ್ಕನೇ ಇಳುವರಿ, ಕೆಲವು ಈಗ ನಾವು ಇಲ್ಲಿ ನೋಡಿದಂಥ ಈ ಮರದಲ್ಲಿ ಇದು ನಾಲ್ಕನೇ ಇಳು ಇಳುವರಿ. ನಾಲ್ಕು ವರ್ಷ ಕೂಡ ಇದೇ ಗೊನೆ ರೀತಿ ನಾಲ್ಕು ಐದು ಗೊನೆ ಅಡಿಕೆ ಬಂದಿದೆ. ಇದು ನಾಲ್ಕನೇ ಇಳುವರಿ. ಪ್ರಾಯ ಅದಕ್ಕೆ ಆರು ವರ್ಷ.
ಶತಮಂಗಳ ತಳಿಯ ವಿಶೇಷತೆ ಏನು?
ಶಶ ಶತಮಂಗಳ ಸಸಿ ತಳಿ ಅಂದರೆ ಸಾಧಾರಣವಾಗಿ ಮಂಗಳದ ಗುಣ, ಆದರೆ ಮರ ತುಂಬ ತೋರ. ಮಂಗಳದ ಮರಕ್ಕಿಂತಲೂ ಇದು ಬಲಿಷ್ಠವಾಗಿರ್ತದೆ. ಆದ ಕಾರಣ ಮತ್ತು ಇದರಲ್ಲಿ ಮಂಗಳದಲ್ಲಿ ಸಣ್ಣ ಇದರಲ್ಲಿ ಅಂದರೆ ಶುರುವಿನ ಎರಡು ಮೂರು ವರ್ಷ ಗೊನೆ ಬೀಳುವಂಥ ಒಂದು ಸಮ್ ಇರ್ತದೆ ಸಮಸ್ಯೆ. ಇದರಲ್ಲಿ ಗೊನೆ ಬೀಳುವುದಿಲ್ಲ, ಶುರುವಿನ ವರ್ಷವೇ ಗೊನೆ ಬೀಳುವುದಿಲ್ಲ, ಸರಿಯಾಗಿ ನಿಲ್ತದೆ. ಮತ್ತು ನಾವು ಈಟು ಎಷ್ಟು ಕೊಟ್ಟರು ಕೂಡ ತಗೊಳ್ತದೆ. ಈಟು ಬೇಕಾದರೆ ಎಷ್ಟು ಬೇಕಾದರೂ ಕೊಡ್ಬೋದು, ತಗೊಳ್ತದೆ, ಮರ ಚೆನ್ನಾಗಿ ಬೆಳೀತದೆ. ತೋರದ ಮರದಲ್ಲಿ ಫಸಲು ಬರೋದಿಲ್ಲ ಅಂತ ಇಲ್ಲ. ನಮ್ಮಲ್ಲಿ ಸಣ್ಣ ಇಪ್ಪತ್ತೆಂಟು ಇಂಚು ತೋರದ, ಮೂವತ್ತು ಇಂಚು ತೋರದ ಮರಗಳಿವೆ. ಅದರಲ್ಲಿ ಕೂಡ ಐದು ಗೊನೆ ಆರು ಗೊನೆ ಅಡಿಕೆ ಇದೆ. ನಿಮಗೆ ಬೇಕಿದ್ದರೆ ನೋಡ್ಬೋದು. ಅಂದರೆ ಇದರಲ್ಲಿ ಈಟು ಜಾಸ್ತಿಯಾಗಿ ಮರ ಬಡ್ಡಾಗುವುದು, ಗೊಡ್ಡು ಕಟ್ಟುವುದು, ಅದು ಆ ರೀತಿಯ ಒಂದು ಸಮಸ್ಯೆ ಇದರಲ್ಲಿ ಇಲ್ಲ. ಮತ್ತು ಇದರ ಹಾಳೆಗಳೆಲ್ಲ ಕೆಲವು ಐದು ಅಡಿ ಐದೂವರೆ ಅಡಿ ಕೂಡ ಉದ್ದ ಬರ್ತದೆ, ಐದು ಐದೂವರೆ ಅಡಿ ಉದ್ದ ಬರ್ತದೆ. ಮತ್ತು ಮರ ಇಪ್ಪತ್ತೆಂಟು ಮೂವತ್ತು ಇಂಚು ತೋರವು ಬರ್ತದೆ, ಗಟ್ಟಿಯಾದ ಮರ. ಮತ್ತು ಇದರ ವಿಶೇಷ ಅಂದರೆ ಈ ತೋರದ ಮರ ಆದ ಆದ ಕಾರಣ ಪೆಪ್ಪರ್ ಬಿಡಲಿಕ್ಕೆ ಭಾರಿ ಒಳ್ಳೆಯದು. ನನ್ನಲ್ಲಿ ಒಂಬತ್ತು ವರ್ಷ ಆದ ಮರಗಳಿಗೆ ನಾನು ಪೆಪ್ಪರ್ ಬಿಟ್ಟಿದ್ದೇನೆ. ಈಗ ಎರಡು ವರ್ಷ ಆಯಿತು, ಪೆಪ್ಪರ್ ಫಸಲು ಬರಲಿಕ್ಕೆ ಶುರುವಾಯಿತು. ಒಂದು ಏಳು ಎಂಟು ಅಡಿ ಎತ್ತರಕ್ಕೆ ಪೆಪ್ಪರ್ ಹೋಗಿದೆ. ಈಗ ಅದರಲ್ಲಿ ಪೆಪ್ಪರ್ ಕೂಡ ಆಗ್ತದೆ. ಹಾಗಾಗಿ ಇದು ಪೆಪ್ಪರ್ ಬಿಡಲಿಕ್ಕೆ ಭಾರಿ ಒಳ್ಳೆಯದು, ಮಂಗಳಕ್ಕಿಂತ ಒಳ್ಳೆಯದು.
ಸಾಧಾರಣ ಒಂದು ಗಿಡದಲ್ಲಿ ಎಷ್ಟು ವರ್ಷಕ್ಕೆ ಫಸಲು
ಸಾಧಾರಣ ಒಳ್ಳೆ ಆರೈಕೆ ಮಾಡಿದರೆ ಒಂದು ಐದೂವರೆ ಆರು ಕೆ ಜಿ ಬರ್ಬೋದು ಒಂದು ಮರದಲ್ಲಿ.
ಒಣ ಅಡಿಕೆ?
ಹಾಂ, ಒಣ ಅಡಿಕೆ ಐದೂವರೆ ಆರು ಕೆ ಜಿ ಬರ್ಬೋದು.
ಶತಮಂಗಳ ಅಡಿಕೆ ತಳಿ C P C R I ಸಂಸ್ಥೆ ನೂರು ವರ್ಷ ಆದ ಸವಿನೆನಪಿಗೋಸ್ಕರ ಬಿಡುಗಡೆ ಮಾಡಿದಂತಹ ತಳಿ. ಬೇರೆ ತಳಿಗಳೆಲ್ಲ ಇರುವಾಗ ನಮಗೆ ಶತಮಂಗಳ ಎಂದು ಗುರುತಿಸುವುದು ಹೇಗೆ ನಾವು?
ಹಾಂ, ಒಳ್ಳೆಯ ಪ್ರಶ್ನೆ ಕೇಳಿದ್ದೀರಿ. ಈಗ ಮಂಗಳ ಮತ್ತು ಶತಮಂಗಳಕ್ಕೆ ನಮಗೆ ಗುರುತಿಸಲಿಕ್ಕೆ ಆಗುವಂಥ ಒಂದು ಎರಡು ಮೂರು ಪ್ರಮುಖ ವ್ಯತ್ಯಾಸಗಳಿವೆ. ಒಂದು, ಶತಮಂಗಳದ ಸೋಗೆ ಸ್ವಲ್ಪ ಟ್ವಿಸ್ಟ್ ಆಗಿರ್ತದೆ. ಗಿಡಕ್ಕೆ ಒಂದು ಎರಡು ವರ್ಷ ಆಗುವಾಗಲೇ ಸೋಗೆ ಸ್ವಲ್ಪ ಟ್ವಿಸ್ಟ್ ಆಗ್ತದೆ. ಮತ್ತು ಸೋಗೆಯ ಗರಿಗಳು ಸ್ವಲ್ಪ ಅಗಲ ಇರ್ತವೆ. ಮತ್ತು ಸೋಗೆ ಅಂದರೆ ಹಾಳೆಯ ಬುಡಕ್ವರೆಗೆ ಸುಮಾರು ಅದಕ್ಕೆ ಗರಿಗಳಿರ್ತವೆ. ಮಂಗಳದಲ್ಲಿ ಅಷ್ಟು ಬುಡಕ್ವರೆ ಇಲ್ಲ, ಸ್ವಲ್ಪ ನಾಲ್ಕು ಇಂಚು ಐದು ಇಂಚು ಗ್ಯಾಪ್ ಇರ್ತದೆ. ಶತಮಂಗಳದಲ್ಲಿ ಆದರೆ ನೋಡಿ, ಹೆಚ್ಚಿನ ಇದರಲ್ಲಿ ಬುಡಕ್ವರೆಗೆ ಗರಿಗಳಿವೆ, ಅದರ ಸೋಗೆ ಬುಡಕ್ವರೆಗೆ ಗರಿಗಳು. ಅದು ಶತಮಂಗಳದೊಂದು ಗುಣ. ಮತ್ತು ನೋಡಿ, ಕೆಲವೆಲ್ಲ ಇದು ಟ್ವಿಸ್ಟ್ ಆಗಿದೆ, ಅದರ ಸೋಗೆಗಳು ಟ್ವಿಸ್ಟ್ ಆಗಿವೆ. ನೋಡಿ, ಈ ಗಿಡದ್ದು ನೋಡಿ, ಸೋಗೆ ತುಂಬ ಟ್ವಿಸ್ಟ್ ಆಗಿ ಉಂಟು. ಈಗ ಟ್ವಿಸ್ಟ್ ಆಗಿದ್ದರೆ ಅದು ಶತಮಂಗಳ ಗ್ಯಾರಂಟಿ. ಮತ್ತು ಮಂಗಳದಲ್ಲಿಯೂ ಕೆಲವು ಸೋಗೆಗಳು ಕೆಲವು ಸ್ವಲ್ಪ ಟ್ವಿಸ್ಟ್ ಆಗ್ತದೆ. ಆದರೆ ಈ ಶತಮಂಗಳ ಮಂಗಳ ಅಂದರೆ ಅದು ಸಾಧಾರಣ ಒಂದೇ ಅಲ್ಲ, ಕ್ರಾಸ್ ಪಾಲಿನೇಷನ್ ಇದು ಮಾಡಿದಂಥ ಅದರಿಂದಲೇ ಅಭಿವೃದ್ಧಿ ಪಡಿಸಿದಂಥ ಗಿಡ ಆದ ಕಾರಣ ಅದು ಮಂಗಳದಲ್ಲಿಯೂ ನೀವು ನೋಡಿದರೆ ಒಂದೆರಡು ಕೆಲವು ಮರಗಳಲ್ಲಿ ಟ್ವಿಸ್ಟ್ ಆದಿರ್ಬೋದು. ಆದರೆ ಶತಮಂಗಳದಲ್ಲಿ ಎಂಬತ್ತು ಶೇಕಡ ಮರಗಳಲ್ಲಿ ಕೂಡ ಸೋಗೆ ಟ್ವಿಸ್ಟ್ ಆಗಿರ್ತದೆ. ಮತ್ತು ಗರಿಗಳು ಸ್ವಲ್ಪ ಅಗಲ ಅಗಲ ಆಮೇಲೆ ಗರಿಗಳು ಇದು ಹಾಳೆಯ ಬುಡಕ್ವರೆಗೆ ಗರಿಗಳಿವೆ. ಹಾಗೆ ಅದೊಂದು ಮೂರು ಮುಖ್ಯ ವ್ಯತ್ಯಾಸ. ಮತ್ತು ಮರ ತೋರ ಇದೆ, ಮಂಗಳದಲ್ಲಿ ಅಷ್ಟು ತೋರ ಮರ ಬರುವುದಿಲ್ಲ. ಅಕಸ್ ಅಕಸ್ಮಾತ್ ಮಂಗಳ ತೋರ ಮರ ಬಂದರೂ ಕೂಡ ಅದರಲ್ಲಿ ಫಸಲು ಕಡಿಮೆ ಆಗ್ತದೆ. ಶತಮಂಗಳದಲ್ಲಿ ಆದರೆ ಮರ ತೋರ ಆದ್ದರಿಂದಾಗಿ ಮರ ಗೊಡ್ಡು ಕಟ್ಟುವುದಿಲ್ಲ, ಫಸಲು ಕಡಿಮೆ ಆಗುವುದಿಲ್ಲ, ಚೆನ್ನಾಗಿ ಫಸಲು ಬರ್ತದೆ.
ಶತಮಂಗಳ ತಳಿಯ ಪರಿಚಯ ಮತ್ತು ಅದರ ವಿಶೇಷತೆ ಬಗ್ಗೆ ತುಂಬ ಚೆನ್ನಾಗಿ ಮಾಹಿತಿ ಕೊಟ್ಟಿದ್ದೀರಿ ಸರ್, ಧನ್ಯವಾದಗಳು.
ನಮಸ್ಕಾರ.